ಶ್ರೀ ಕ್ಷೇತ್ರ dharmasthala ದಲ್ಲಿ ಮಹಾಶಿವರಾತ್ರಿಯಂದು ಸಂಜೆ ಹೇಗಿತ್ತು ವಾತಾವರಣ, ಯಾವ ರೀತಿಯಾಗಿ ಸಂಜೆಯ ಸಮಯದಲ್ಲಿ ಇಲ್ಲಿ ಜನ ಸೇರಿದ್ರು ಅನ್ನುವಂಥದ್ದು ತೋರಿಸುವುದಕ್ಕಾಗಿ ಇದೀಗ ನಾವು ಈಗ ಸಂಜೆ 6:46 ದೃಶ್ಯಾವಳಿಗಳನ್ನ ನಾವೀಗ ನಿಮಗೆ ತೋರಿಸ್ತಾ ಇದೀವಿ. ಸಂಜೆಯ ದೃಶ್ಯಾವಳಿಗಳು ಯಾಕೆ ನಿಮಗೆ ಈ ದೃಶ್ಯಾವಳಿಗಳನ್ನು ತೋರಿಸ್ತೀವಿ ಅಂತ ಹೇಳಿದ್ರೆ, ಏಕಾಏಕಿ ಜನಸಾಗರವೇ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಸನ್ನಿಧಾನದ ಮುಂಭಾಗದಲ್ಲಿ ಹರಿದು ಬರ್ತಾ ಇರುವಂತಹದ್ದನ್ನ ತಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಒಂದು ಕಡೆ ಶಿವನ ಪಂಚಾಕ್ಷರಿ ಮಂತ್ರವನ್ನ ಪಠಿಸ್ತಾ ಇದ್ರೆ, ಮತ್ತೊಂದು ಕಡೆಯಿಂದ ಜನಸಾಗರ ಎಲ್ಲರೂ ಕೂಡ ಇಲ್ಲಿ ಅಲ್ಲಲ್ಲಿ ಕುಳಿತಿರುವಂತದ್ದು, ಈ ಭವ್ಯ ರಥೋತ್ಸವಕ್ಕಾಗಿ, ಬೆಳ್ಳಿ ರಥೋತ್ಸವಕ್ಕಾಗಿ ಕಾಯ್ತಾ ಇರುವಂತಹದ್ದು ಎಲ್ಲವನ್ನು ಕೂಡ ತಾವೀಗ ನೋಡ್ತಾ ಇದ್ದೀರಿ. ಯಾವ ರೀತಿಯಾಗಿ ಎಲ್ಲ ಭಕ್ತವೃಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥನ ಸನ್ನಿಧಿಯ ಮುಂಭಾಗದಲ್ಲಿ ಕುಳಿತಿದ್ದಾರೆ. ಯಾವ ರೀತಿಯಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥನ ಸನ್ನಿಧಿಯ ಮುಂಭಾಗದಲ್ಲಿ ಭಕ್ತವೃಂದ ಮಂಜುನಾಥನ ಶ್ರೀ ಕ್ಷೇತ್ರ dharmasthala ದಲ್ಲಿ ಮಹಾಶಿವರಾತ್ರಿಯಂದು ಸಂಜೆ ಹೇಗಿತ್ತು ವಾತಾವರಣ, ಯಾವ ರೀತಿಯಾಗಿ ಸಂಜೆಯ ಸಮಯದಲ್ಲಿ ಇಲ್ಲಿ ಜನ ಸೇರಿದ್ರು ಅನ್ನುವಂಥದ್ದು ತೋರಿಸುವುದಕ್ಕಾಗಿ ಇದೀಗ ನಾವು ಈಗ ಸಂಜೆ 6:46 ದೃಶ್ಯಾವಳಿಗಳನ್ನ ನಾವೀಗ ನಿಮಗೆ ತೋರಿಸ್ತಾ ಇದೀವಿ. ಸಂಜೆಯ ದೃಶ್ಯಾವಳಿಗಳು ಯಾಕೆ ನಿಮಗೆ ಈ ದೃಶ್ಯಾವಳಿಗಳನ್ನು ತೋರಿಸ್ತೀವಿ ಅಂತ ಹೇಳಿದ್ರೆ, ಏಕಾಏಕಿ ಜನಸಾಗರವೇ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಸನ್ನಿಧಾನದ ಮುಂಭಾಗದಲ್ಲಿ ಹರಿದು ಬರ್ತಾ ಇರುವಂತಹದ್ದನ್ನ ತಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಒಂದು ಕಡೆ ಶಿವನ ಪಂಚಾಕ್ಷರಿ ಮಂತ್ರವನ್ನ ಪಠಿಸ್ತಾ ಇದ್ರೆ, ಮತ್ತೊಂದು ಕಡೆಯಿಂದ ಜನಸಾಗರ ಎಲ್ಲರೂ ಕೂಡ ಇಲ್ಲಿ ಅಲ್ಲಲ್ಲಿ ಕುಳಿತಿರುವಂತದ್ದು, ಈ ಭವ್ಯ ರಥೋತ್ಸವಕ್ಕಾಗಿ, ಬೆಳ್ಳಿ ರಥೋತ್ಸವಕ್ಕಾಗಿ ಕಾಯ್ತಾ ಇರುವಂತಹದ್ದು ಎಲ್ಲವನ್ನು ಕೂಡ ತಾವೀಗ ನೋಡ್ತಾ ಇದ್ದೀರಿ. ಯಾವ ರೀತಿಯಾಗಿ ಎಲ್ಲ ಭಕ್ತವೃಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥನ ಸನ್ನಿಧಿಯ ಮುಂಭಾಗದಲ್ಲಿ ಕುಳಿತಿದ್ದಾರೆ. ಯಾವ ರೀತಿಯಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥನ ಸನ್ನಿಧಿಯ ಮುಂಭಾಗದಲ್ಲಿ ಭಕ್ತವೃಂದ ಮಂಜುನಾಥನ ದರ್ಶನಕ್ಕಾಗಿ ಕಾಯ್ತಾ ಇದ್ದಾರೆ ಅನ್ನುವಂಥದ್ದನ್ನ ನಾವೀಗ ನಿಮಗೆ ತೋರಿಸ್ತಾ ಇದೀವಿ. ಅದ್ರ ಜೊತೆಗೆ ರಥವು ಕೂಡ ಸಜ್ಜಾಗಿ ನಿಂತಿರುವಂತಹದ್ದು. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯನ್ನ ಒಂದು ರಥೋತ್ಸವದ ಮೂಲಕ ಇವತ್ತು ವೈಭವದ ರಥೋತ್ಸವ ನಡೀಲಿಕ್ಕಿದೆ. ಆ ವೈಭವದ ರಥೋತ್ಸವದ ಸಂದರ್ಭದಲ್ಲಿ ಇಲ್ಲಿ ಬಹಳ ವಿಶೇಷವಾಗಿ ಇಲ್ಲಿಂದ ವಿಶೇಷವಾದಂತಹ ಶಿವನ ಕಟ್ಟೆ ಅಂತ ಮಾಡಲಾಗಿದೆ ಮುಖ್ಯ ದ್ವಾರದ ಬಳಿಯಲ್ಲಿ. ಆ ಮುಖ್ಯ ದ್ವಾರದ ಬಳಿಯ ತನಕ ಈ ಒಂದು ರಥೋತ್ಸವ ನಡೀಲಿಕ್ಕಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಸಾನ್ನಿಧ್ಯ ಅಥವಾ ದೇವಸ್ಥಾನಕ್ಕೆ ಒಂದು ಸುತ್ತು ಬಂದು ತದ ಬಳಿಕ ಆ ರಥೋತ್ಸವವು ನೇರವಾಗಿ ಮುಖ್ಯ ದ್ವಾರದ ಬಳಿ ಇರುವಂತಹ ಶಿವನ ಕಟ್ಟೆಗೆ ಸಾಗ್ಲಿಕ್ಕಿರುವಂತದ್ದು. ಬಹಳ ಅದ್ಧೂರಿಯಾಗಿ ಈ ರಥೋತ್ಸವ ಕಾರ್ಯಕ್ರಮ ನಡೀಲಿಕ್ಕಿದೆ. ಎಲ್ಲಿ ನೋಡಿದ್ರಲ್ಲಿ ಭಕ್ತ ಸಾಗರ ಇರುವಂತಹದ್ದು ನಮಗೆ ಕಂಡು ಬರ್ತಾ ಇದೆ. ಬಹಳ ವಿಶೇಷವಾಗಿ ದೂರ ದೂರಿನಿಂದ ಸುಮಾರು 50ರಿಂದ 75 ಸಾವಿರದ ತನಕ ಜನ ಪಾದಯಾತ್ರೆಯ ಮೂಲಕ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಆಗಮಿಸಿದ್ದಾರೆ. ಇದೀಗ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಸವನ ಆಗಮನ ಆಗ್ತಾ ಇರುವಂತಹದ್ದು, ಬಸವನ ಆಗಮನವಾಗ್ತಾ ಇರುವಂತಹ ದೃಶ್ಯವನ್ನ ತಾವೀಗ ನೋಡ್ತಾ ಇದ್ದೀರಿ. ಬಹಳ ವಿಶೇಷವಾಗಿ ಆ ಬಸವನನ್ನು ಕೂಡ ಭಕ್ತರು ಬಹಳ ಭಕ್ತಿಪೂರ್ವಕವಾಗಿ ಸ್ವಾಗತಿಸ್ತಾ ಇರುವಂತಹದ್ದನ್ನು ಕೂಡ ತಾವೀಗ ನೋಡ್ತಾ ಇದ್ದೀರಿ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ದೇವಸ್ಥಾನದ ಮುಂಭಾಗದಲ್ಲಿ ಬಸವನ ಆಗಮನವಾಗ್ತಾ ಇದೆ. ಭಕ್ತರು ಆ ಬಸವನನ್ನ ಸ್ವಾಗತಿಸುವಂತಹ ರೀತಿ ಎಲ್ಲವೂ ಕೂಡ ವಿಶೇಷತೆಗಳಿಂದ ಕೂಡಿದೆ. ಅವೆಲ್ಲವನ್ನು ಕೂಡ ತಾವೀಗ ನೋಡ್ತಾ ಇದ್ದೀರಿ. ಮತ್ತೊಂದು ಕಡೆಯಿಂದ ಓಂ ನಮಃ ಶಿವಾಯ ಅನ್ನುವಂತಹ ಪಂಚಾಕ್ಷರಿ ಮಂತ್ರವೂ ಕೂಡ ಕೇಳ್ತಾ ಇದೆ. ಎಲ್ಲವೂ ಕೂಡ ಶಿವರಾತ್ರಿಯನ್ನ ವೈಭವದಿಂದ, ಈ ಒಂದು ಭಕ್ತ ಸಾಗರ ವೈಭವದಿಂದ ಶಿವರಾತ್ರಿಯನ್ನ ಕಳೆಯುವುದಕ್ಕೆ ಎಲ್ಲವೂ ಕೂಡ ತಯಾರಾಗಿ ನಿಂತಿದೆ ಶ್ರೀ ಕ್ಷೇತ್ರ dharmasthala. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಭಕ್ತ ಸಾಗರವನ್ನ ನಾವೀಗ ಮಾತನಾಡಿಸ್ತಾ ಹೋಗೋಣ. ಯಾಕೆಂತಂದ್ರೆ ಭಕ್ತರು ಏನೆಲ್ಲ ಹೇಳ್ತಾರೆ ಎಲ್ಲವನ್ನೂ ಕೂಡ ಕೇಳೋಣ. ಶ್ರೀ ಕ್ಷೇತ್ರ dharmasthala ದಲ್ಲಿ ಬಹಳ ವಿಶೇಷವಾಗಿ ಮಹಾಶಿವರಾತ್ರಿ ನಡೀತಾ ಇದೆ. ಮಹಾಶಿವರಾತ್ರಿಯ ಪ್ರಯುಕ್ತ ಭಕ್ತ ಸಾಗರ ಇಲ್ಲಿ ಸೇರಿರುವಂತದ್ದು. ಭಕ್ತ ಸಾಗರ ಎಲ್ಲರೂ ಕೂಡ ಶ್ರೀ ಕ್ಷೇತ್ರ dharmasthala ದ ದೇವಸ್ಥಾನದ ಮುಂಭಾಗದಲ್ಲಿ ಸೇರಿರುವಂತದ್ದನ್ನ ನಾವೀಗ ನಿಮ್ಗೆ ತೋರಿಸ್ತಾ ಇದ್ದೀವಿ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಭಕ್ತ ಸಾಗರ ಶ್ರೀ ಕ್ಷೇತ್ರ ಧರ್ಮಸ್ಥಳದ ದೇವಾಲಯದ ಮುಂಭಾಗದಲ್ಲಿ ಸೇರಿರುವಂತಹದನ್ನ ತಾವೀಗ ನೋಡ್ತಾ ಇದ್ದೀರಿ. ಬಹಳ ಅದ್ಧೂರಿಯಾಗಿ ಈ ಒಂದು ಶಿವರಾತ್ರಿಯನ್ನ ಭಕ್ತಿ ಪೂರ್ವಕವಾಗಿ ಆಚರಿಸೋದಕ್ಕೆ ಭಕ್ತ ಸಾಗರಲ್ಲಿ ಸೇರಿರುವಂತದ್ದನ್ನ ತಾವೀಗ ನೋಡ್ತಾ ಇದ್ದೀರಿ.
ದೇವರ ದರ್ಶನಕ್ಕೆ ಹಾಗೂ ಪೂಜೆಗೆ ಒಳಗಡೆ ಬರುವ ಭಕ್ತಾದಿಗಳು ದೇವಸ್ಥಾನದ ಎಡಬದಿಯಲ್ಲಿರುವ ಕ್ಯೂ ಕಾಂಪ್ಲೆಕ್ಸ್ನ ಸಾಲಿನಲ್ಲಿ ಸೇರಿಕೊಂಡು ಒಳಗಡೆ ಬರಬೇಕಾಗಿ ವಿನಂತಿ.
ಇದೀಗ ಚಿಕ್ಕ ದ್ವಾರದ ಎದುರು ಭಾಗದ ದೃಶ್ಯಾವಳಿಗಳನ್ನ ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಯಾವ ರೀತಿಯಾಗಿ ಇಲ್ಲಿ ಶ್ರೀ ಕ್ಷೇತ್ರ dharmasthala ದ ಚಿಕ್ಕ ದ್ವಾರದ ಬಳಿ ಭಕ್ತ ಸಾಗರ ಯಾವ ರೀತಿಯಾಗಿ ಸೇರಿದೆ ಅನ್ನುವಂಥದ್ದನ್ನು ನಿಮಗೆ ತೋರಿಸ್ತಾ ಇದ್ದೀವಿ.
ದೇವರ ದರ್ಶನಕ್ಕೆ ಹಾಗೂ ಪೂಜೆಗೆ ಒಳಗಡೆ ಬರುವ ಭಕ್ತಾದಿಗಳು ದೇವಸ್ಥಾನದ ಎಡಬದಿಯಲ್ಲಿರುವ ಕ್ಯೂ ಕಾಂಪ್ಲೆಕ್ಸ್ನ ಸಾಲಿನಲ್ಲಿ ಸೇರಿಕೊಂಡು ಒಳಗಡೆ ಬರಬೇಕಾಗಿ ವಿನಂತಿ.
ಅದರ ಜೊತೆಗೆ ಒಂದು ಕಡೆಯಿಂದ ಪ್ರವಚನ ಮಂಟಪದಲ್ಲಿ ನಡೀತಿರುವಂತಹ ಕಾರ್ಯಕ್ರಮ ಇರ್ಬೋದು, ಮತ್ತೊಂದು ಕಡೆಯಿಂದ ಶ್ರೀ ಕ್ಷೇತ್ರ dharmasthala ದ ಸುತ್ತ ಅಂದ್ರೆ ದೇವಸ್ಥಾನದ ಎಲ್ಲ ಬದಿಯಲ್ಲೂ ಕೂಡ ಯಾವ ರೀತಿಯಾಗಿ ಇಲ್ಲಿ ಜನಸಾಗರ ಸೇರಿದೆ ಅನ್ನುವಂಥದ್ದನ್ನ ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ.
ಪೂಜೆ ಹಾಗೂ ಪ್ರಸಾದಕ್ಕೆ ಭಕ್ತಾದಿಗಳು ಸಾಲಿನಲ್ಲಿನಿಂದ ಬರುವಾಗ ಟೋಕನ್ ಕೊಡುತ್ತಾರೆ.
ಬಹಳ ವಿಶೇಷವಾಗಿ ಶ್ರೀ ಕ್ಷೇತ್ರ dharmasthala ದಲ್ಲಿ ಮಹಾಶಿವರಾತ್ರಿಯಂದು ಮಂಜುನಾಥನನ್ನ ದರ್ಶನ ಮಾಡಬೇಕು ಅನ್ನುವಂಥ ಕಾರಣಕ್ಕಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಬಹಳ ವಿಶೇಷವಾಗಿ ಆಸ್ಥೆಯನ್ನ ವಹಿಸಿ ಭಕ್ತಿ ಪೂರ್ವಕವಾಗಿ ಇಲ್ಲಿಗೆ ಪಾದಯಾತ್ರೆ ಮೂಲಕ 50ರಿಂದ 75 ಸಾವಿರದಷ್ಟು ಜನ ಬಂದಿರುವಂತದ್ದು.
ಪೂಜೆಗೆ ಭಕ್ತರೊಂದೇ ಒಳಗಡೆ ಬಂದು ಶ್ರೀ ಸ್ವಾಮಿಯ ದರ್ಶನವನ್ನು ಹಾಗೂ ನಿಮ್ಮ ಪೂಜೆಗಳನ್ನು ಮಾಡಿಸಿಕೊಂಡು ಹೋಗಬಹುದು. ಪೂಜೆಯನ್ನು ಮಾಡಿಸುವವರು ದೇವಸ್ಥಾನದ
ಜೊತೆಗೆ ಎಲ್ಲರೂ ಕೂಡ ಈ ಶ್ರೀ ಕ್ಷೇತ್ರ dharmasthala ದ ಮಂಜುನಾಥನ ದರ್ಶನ ಮಾಡಬೇಕು ಅನ್ನುವಂಥ ಕಾರಣಕ್ಕಾಗಿ ಇಲ್ಲಿಗೆ ಆಗಮಿಸಿರುವಂತದ್ದು.
ಅಲ್ಲಿಂದ ಮೈಕ್ ತಗೊಂಡು ಒಳಗಡೆ ನಿಮ್ಮ ಪೂಜೆಗಳನ್ನು ಮಾಡಿಸಿಕೊಂಡು ಹೋಗಬಹುದು.
ಮಂಜುನಾಥ ಸ್ವಾಮಿಯ ದೇವಸ್ಥಾನದ ಎದುರು ಭಾಗದ ದೃಶ್ಯಾವಳಿಗಳು ತಾವೀಗ ನೋಡ್ತಾ ಇದ್ದೀರಿ. ಅದ್ರ ಜೊತೆಗೆ ಇಲ್ಲಿರ್ತಕ್ಕಂತಹ ಮಂಜುನಾಥ ಸ್ವಾಮಿಯ ದೇವಾಲಯಕ್ಕೆ ಯಾವ ರೀತಿಯಾಗಿ ಅಲಂಕಾರ ಮಾಡಲಾಗಿದೆ ಅನ್ನುವಂಥದ್ದನ್ನ ಸಹ ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಬಹಳ ವಿಶೇಷವಾದಂತಹ ಅಲಂಕಾರವನ್ನು ಕೂಡ ಮಾಡಲಾಗಿದೆ. ಜೊತೆಗೆ ಒಂದು ವಿಶೇಷವಾದಂತಹ ಲೈಟಿಂಗ್ಸ್ ಅನ್ನ ಕೂಡ ಇಲ್ಲಿ ಮಾಡಲಾಗಿರುವಂತಹದ್ದು.
ಕ್ಯೂ ಕಾಂಪ್ಲೆಕ್ಸ್ನ ಪಕ್ಕದಲ್ಲಿ ಲಗೇಜ್ ಬಿಡಲು ವ್ಯವಸ್ಥೆ ಇರುತ್ತೆ. ಅಲ್ಲಿ ಬಂದು ರಶೀದಿಯನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿ.
ಜೊತೆಗೆ ಭಕ್ತ ಸಾಗರ ಎಲ್ಲರೂ ಕೂಡ ಶ್ರೀ ಕ್ಷೇತ್ರ dharmasthala ದ ಮಂಜುನಾಥ ಸ್ವಾಮಿಯ ದೇವಾಲಯದ ಮುಂಭಾಗದಲ್ಲಿ ಸೇರಿದ್ದಾರೆ. ಯಾಕೆಂತಂದ್ರೆ ದೇವಾಲಯದ ಮುಂಭಾಗದಲ್ಲಿ ಮುಂಭಾಗದಲ್ಲಿ ಇವತ್ತು ರಥೋತ್ಸವ ಕೂಡ ನಡೀಲಿಕ್ಕಿದೆ. ಈ ಹಿನ್ನೆಲೆಯಲ್ಲಿ ದೇವಾಲಯದ ಮುಂಭಾಗದಲ್ಲಿ ಭಕ್ತ ಸಾಗರ ಸೇರಿರುವಂತದ್ದು. ಬಹಳಷ್ಟು ಜನ ಪಾದಯಾತ್ರೆಯ ಮೂಲಕ ಆಗಮಿಸಿರುವಂತಹ ಭಕ್ತರು ಇಲ್ಲಿ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಭಕ್ತ ಸಾಗರ ಇಲ್ಲಿ ಒಂದು ಸೇರಿರುವಂತಹದ್ದು. ಇದು ದೇವಾಲಯದ ಮುಂಭಾಗದ ದೃಶ್ಯಾವಳಿ. ಯಾವ ರೀತಿಯಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಯಾತ್ರಾರ್ಥಿಗಳು ಹರಿದು ಬಂದಿದ್ದಾರೆ ಅನ್ನೋದಕ್ಕೆ ಉದಾಹರಣೆಯ ರೂಪದಲ್ಲಿ ಕಂಡು ಬರುವಂತಹ ದೃಶ್ಯ. ಬಹಳ ವಿಶೇಷವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಭಕ್ತ ಸಾಗರ ಇಲ್ಲಿ ಹರಿದು ಬರ್ತಾ ಇರುವಂತಹದ್ದು. ಜೊತೆಗೆ ಎಲ್ಲ ಭಕ್ತರು ಕೂಡ ಶ್ರೀ ಕ್ಷೇತ್ರ ಧರ್ಮಸ್ಥಳದ ದೇವಾಲಯದ ಮುಂಭಾಗದಲ್ಲಿ ಸೇರಿರುವಂತಹದ್ದನ್ನ ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಇದೀಗ ಇನ್ನಷ್ಟು ಕೂಡ ಭಕ್ತ ಸಾಗರ ಹರಿದು ಬರ್ತಾ ಇದೆ. ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿಗೆ ಭಕ್ತ ಸಾಗರ ಹರಿದು ಬರ್ತಾ ಇರುವಂತದನ್ನ ತಾವೀಗ ಗಮನಿಸ್ತಾ ಇದ್ದೀರಿ. ಅದರ ಜೊತೆಗೆ ಎಲ್ಲರೂ ಕೂಡ ಶಿವನಾಮ ಸ್ಮರಣೆಯನ್ನ ಮಾಡುತ್ತಾ, ಶಿವನ ಆರಾಧನೆಯನ್ನ ಮಾಡುತ್ತಾ ಮಂಜುನಾಥನ ದರ್ಶನಕ್ಕಾಗಿ ಕಾಯ್ತಾ ಇರುವಂತದ್ದು. ಇಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಸವನ ದರ್ಶನವನ್ನ ಎಲ್ಲ ಭಕ್ತರು ಮಾಡ್ತಾ ಇರುವಂತಹ ದೃಶ್ಯಾವಳಿಗಳನ್ನ ತಾವೀಗ ನೋಡ್ತಾ ಇದ್ದೀರಿ. ಭಕ್ತರೆಲ್ಲರೂ ಕೂಡ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಸವನ ದರ್ಶನವನ್ನ ಮಾಡ್ತಾ ಇದ್ದಾರೆ. ಬಸವನ ದರ್ಶನವನ್ನ ಮಾಡಿ ಪುನೀತರಾಗ್ತಾ ಇರುವಂತಹ ದೃಶ್ಯಾವಳಿಗಳನ್ನ ತಾವೀಗ ನೀವು ನೋಡ್ತಾ ಇದ್ದೀರಿ. ಎಲ್ಲರೂ ಕೂಡ ಮಂಜುನಾಥನ ಸನ್ನಿಧಾನದ ಮುಂಭಾಗದಲ್ಲಿರ್ತಕ್ಕಂಥ ಬಸವನ ದರ್ಶನ ಮಾಡಿ, ಬಸವನಿಗೆ ಕೈ ಮುಗಿದು, ಬಸವನನ್ನ ಸುತ್ತುವರಿದು, ಬಸವನ ಫೋಟೋ ತೆಗೆದು, ಬಸವನನ್ನ ಮುಟ್ಟಿ ನಮಸ್ಕರಿಸುತ್ತಾ ತಮ್ಮ ಭಕ್ತಿಯನ್ನ ತೋರಿಸ್ತಾ ಇರುವಂತಹದನ್ನ ಕೂಡ ತಾವೀಗ ನೋಡ್ತಾ ಇದ್ದೀರಿ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ದೇವಸ್ಥಾನದ ಮುಂಭಾಗದಲ್ಲಿ ಇರುವಂತಹ ಈ ದೃಶ್ಯಾವಳಿಗಳನ್ನು ತಾವೀಗ ನೋಡ್ತಾ ಇದ್ದೀರಿ. ಬಹಳ ವೈಭವದ ದೃಶ್ಯಾವಳಿಗಳನ್ನು ತಾವೀಗ ನೋಡ್ತಾ ಇರುವಂತದ್ದು. ಬಹಳ ವಿಶೇಷವಾಗಿ ಎಲ್ಲರೂ ಕೂಡ ತಮ್ಮ ತಮ್ಮ ಮೊಬೈಲ್ ನಲ್ಲಿ ಈ ಎಲ್ಲ ದೃಶ್ಯಾವಳಿಗಳನ್ನ ಕ್ಯಾಪ್ಚರ್ ಮಾಡ್ಕೊಂತಾ ಇದ್ದಾರೆ. ಅದರ ಜೊತೆಗೆ ತಮ್ಮ ಈ ಒಂದು ಶಿವರಾತ್ರಿಯ ಸವಿ ನೆನಪನ್ನ ಮೆಲುಕು ಹಾಕ್ತಾ ಇದ್ದಾರೆ. ಅದೆಲ್ಲವನ್ನು ಕೂಡ ತಾವೀಗ ನಿಮಗೆ ತೋರಿಸ್ತಾ ಇದೀವಿ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ದೇವಸ್ಥಾನದ ಮುಂಭಾಗದ ದೃಶ್ಯಾವಳಿಯನ್ನ ನಾವೀಗ ನಿಮಗೆ ತೋರಿಸ್ತಾ ಇದೀವಿ. ಭಕ್ತ ಸಾಗರವೇ ಹರಿದು ಬರ್ತಾ ಇದೆ, ಹರಿದು ಬಂದಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಷ್ಟರ ಮಟ್ಟಿಗೆ ಇಲ್ಲಿ ಭಕ್ತರು ಸೇರಿರುವಂತಹದ್ದು. ಜೊತೆಗೆ ಬಹಳಷ್ಟು ಮಂದಿ ತಮ್ಮ ಮೊಬೈಲ್ ನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಫೋಟೋ ಕ್ಲಿಕ್ ಮಾಡಿಕೊಂಡು ತಮ್ಮ ತಮ್ಮ ಸ್ಟೇಟಸ್ ನಲ್ಲಿ ಹಾಕೊಳ್ತಾ ಇದ್ದಾರೆ. ಯಾವ ರೀತಿಯಾಗಿ ಒಂದು ಶಿವನಾಮ ಸ್ಮರಣೆಯನ್ನ ಮಾಡ್ತಾ ಇರಬಹುದು, ದರ್ಶನಕ್ಕೆ ಸಾಗ್ತಾ ಇರುವಂತಹ ರೀತಿ ಇರ್ಬೋದು, ಎಲ್ಲರೂ ಕೂಡ ಇವತ್ತಿನ ರಥೋತ್ಸವಕ್ಕಾಗಿ ಕಾಯ್ತಾ ಇರುವಂತಹ ದೃಶ್ಯಾವಳಿಗಳನ್ನ ತಾವೀಗ ನೋಡ್ತಾ ಇದ್ದೀರಿ. ನೀವೀಗ ನೋಡ್ತಾ ಇರುವಂತಹ ದೃಶ್ಯ ಕ್ಲಾಕ್ ಟವರ್, ಅಂದ್ರೆ ದೇವಸ್ಥಾನದ ಕ್ಲಾಕ್ ಟವರ್ ನ ಮುಂಭಾಗದ ದೃಶ್ಯ ನೋಡಿ. ಬಲಭಾಗ ಮತ್ತು ದೇವಸ್ಥಾನದ ಎದುರು ಭಾಗ, ಅಂದ್ರೆ ವಸಂತ ಮಹಲ್ನ ಕಡೆ, ಅದ್ರ ಜೊತೆಗೆ ನೇತ್ರಾವತಿಗೆ ಹೋಗುವಂತ ಕಡೆ, ಎಲ್ಲ ಕಡೆಯಿಂದಲೂ ಕೂಡ ಭಕ್ತ ಸಾಗರ ಹರಿದು ಬರ್ತಾ ಇದೆ. ಎಲ್ಲ ಭಕ್ತರು ಯಾವ ರೀತಿಯಾಗಿ ಸೇರಿದ್ದಾರೆ ಅನ್ನುವಂಥದ್ದನ್ನ ನಾವೀಗ ನಿಮಗೆ ನೋಡ್ತಾ ಇದ್ದೀವಿ. ಅದರ ಜೊತೆಗೆ ಶ್ರೀ ಕ್ಷೇತ್ರ dharmasthala ದ ಆ ಒಂದು ಬಲಭಾಗ ಅಂದ್ರೆ ವೈಶಾಲಿ ಕಡೆಯಿಂದ ಆ ಭಕ್ತ ಸಾಗರ ಎಲ್ಲ ಕೂಡ ಹರಿದು ಬರ್ತಾ ಇರುವಂತದನ್ನ ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಲಕ್ಷಾಂತರ ಭಕ್ತರು ಇಲ್ಲಿಗೆ ಹರಿದು ಬರ್ತಾ ಇರುವಂತಹದ್ದು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಬಹಳ ವಿಶೇಷವಾಗಿ ಶ್ರೀ ಕ್ಷೇತ್ರ dharmasthala ದಲ್ಲಿ ಇಂತಹದೊಂದು ವೈಭವ ಪೂರ್ಣ ಕ್ಷಣ ಅಂತ ಹೇಳ್ಬೋದು. ಶ್ರೀ ಕ್ಷೇತ್ರ dharmasthala ದ ಲಕ್ಷ ದೀಪೋತ್ಸವದಲ್ಲಿಯೂ ಕೂಡ ಕಡೆಯ ದಿವಸ ಇಷ್ಟು ಜನ ಇರ್ತಾರೆ. ಆದ್ರೆ ಮಹಾಶಿವರಾತ್ರಿಗೆ ಅದಕ್ಕಿಂತಲೂ ಹೆಚ್ಚು ಜನರು ಇಲ್ಲಿ ಸೇರಿದ್ದಾರೆ. ಎಲ್ಲ ಅದರಲ್ಲಿ ಬಹಳಷ್ಟು ಜನ ಆ ಭಜನೆಯನ್ನ ಮಾಡ್ತಾ ಶಿವನಾಮವನ್ನ ಪಠಿಸುತ್ತಾ ಆಗಮಿಸುವವರು, ಪಾದಯಾತ್ರೆಯ ಮೂಲಕ ಆಗಮಿಸಿರುವಂತಹ ಭಗವದ್ ಭಕ್ತರು ಎಲ್ಲರೂ ಕೂಡ ಇಲ್ಲಿರುವಂತದ್ದು ಅವೆಲ್ಲವನ್ನು ಕೂಡ ತಾವೀಗ ನೋಡ್ತಾ ಇದ್ದೀವಿ. ಶ್ರೀ ಕ್ಷೇತ್ರ dharmasthala ದ ಭಕ್ತರನ್ನ ಮಾತನಾಡಿಸ್ಬೇಕು. ನೋಡಿ, ಈ ರೀತಿಯಾಗಿ ಒಂದು ಕೈಯಲ್ಲಿ ಒಂದು ಪುಟ್ಟ ಮಗು, ಮತ್ತೊಂದು ಹೆಗಲಲ್ಲಿ ಒಂದು ಪುಟ್ಟ ಮಗುವನ್ನ. ಎಲ್ಲಿಂದ?
ದಾವಣಗೆರೆಯಿಂದ ಬಂದಿವಿ ನಾವು.
ದಾವಣಗೆರೆಯಿಂದ. ಏನು ಇದು ಪಾದಯಾತ್ರೆ ಬಂದಿರಾ?
ಇಲ್ಲ ಇಲ್ಲ, ಶಿವರಾತ್ರಿ ಬಂದಿದ್ದೇನೆ.
ಶಿವರಾತ್ರಿ ಪಾದಯಾತ್ರೆ ಮಾಡ್ಕೊಂಡ್ ಬಂದಿದ್ದಲ್ಲ, ಬಸ್ಸಲ್ಲೇ ಬಂದ್ರಿ?
ಇಲ್ಲ ಇಲ್ಲ, ಹಾ, ಬಸ್ಸಲ್ಲಿ ಬಂದ್ವಿ.
ಓಕೆ. ಈ ಪುಟ್ಟ ಪುಟ್ಟ ಮಕ್ಕಳು ಇಷ್ಟು ರಶ್ ಹೆಂಗೆ?
ಮರದ್ರಿ ಅದ್ರಾಗ ಮತ್ ಬಿಡುಗಡೆ ಇಲ್ಲ ದೇವ್ರಿಗೆ. ಮತ್ ನಾವು ವರ್ಷ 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 ಬರ್ತಾವ ನಾವು.
ದರ್ಶನ ವರ್ಷ ವರ್ಷ ಬರ್ತೀರಿ?
ಹಾ, 3 ವರ್ಷ ತನ ಅದಾನ.
ಎಷ್ಟು ವರ್ಷ ಮಗುವಿಗೆ? 3 ವರ್ಷದವನಿದಾನ?
ಹ್ಮ್.
ಆಯ್ತಾಯ್ತು, ಹೋಗಿ. ಎಸ್, ನೋಡಿ ಎಲ್ಲ ಕೂಡ ಭಕ್ತರು ಇದ್ದಾರೆ. ಸರ್ ನಮಸ್ತೆ, ಎಲ್ಲಿಂದ ಬಂದಿರಿ?
ಸರ್, ಚನ್ನಪಟ್ಟಣದಿಂದ ಬಂದಿದ್ದೀವಿ ಸರ್, ಪಾದಯಾತ್ರೆ ಬಂದಿದ್ದೀವಿ.
ಹಾ
ನಾವು 300 ಜನ ಬಂದಿದ್ದೀವಿ ಸರ್.
ಹಾ
ಒಂಥರ ನಾವು ವರ್ಷ ವರ್ಷ ಶಿವರಾತ್ರಿಗೆ ಬರ್ತಾ ಇದೀವಿ. ಇದೊಂದು 20ನೇ ವರ್ಷ ಪಾದಯಾತ್ರೆ ಇದು. ತುಂಬಾ ಖುಷಿ ಆಗುತ್ತೆ ನಮ್ಗೆ. ಈ ಪಾದಯಾತ್ರೆ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇರ್ತೀವಿ.
ಹಾ
ಬಹಳ ನಮ್ಗೆ ಶಿವ ಸನ್ನಿಧಿಯಲ್ಲಿ ದಿನ ಕಾಲ ಕಳೆಯೋದು ನಮ್ಗೆ ನಮ್ಮ ನಮ್ಮ ಭಾಗ್ಯ ಅನ್ಕೋತೀವಿ. ಭಗವಂತ ಎಲ್ಲರಿಗೂ ಮಂಜುನಾಥ ಸ್ವಾಮಿ ತುಂಬಾ ಒಳ್ಳೇದ್ ಮಾಡಿ ಎಲ್ಲರಿಗೂ ಆರೋಗ್ಯ ಐಶ್ವರ್ಯ ಕೀರ್ತಿ ಕೊಟ್ಟು ಕಾಪಾಡ್ಲಿ ಎಂದು ಆ ಭಗವಂತ ಮಂಜುನಾಥನಲ್ಲಿ ಕೇಳ್ಕೊಳ್ತೀವಿ.
ನಮಸ್ತೆ, ಎಲ್ಲಿಂದ ಬಂದದು?
ನಮಸ್ತೆ. ನಾವು ಚಿಕ್ಕಮಗಳೂರು ಸರ್.
ಚಿಕ್ಕಮಗಳೂರು.
ಹಾಂ, ಹೌದು ಸರ್.
ಪಾದಯಾತ್ರೆ ಬಂದಿರಾ? ಪಾದಯಾತ್ರೆ ಬಂದಿರಿ, ಹೆಂಗಾಯ್ತು ಪಾದಯಾತ್ರೆ?
ಹಾಂ, ಪರವಾಗಿಲ್ಲ ಸರ್, ಖುಷಿ ಆಯ್ತು.
ಪರವಾಗಿಲ್ಲ, ಖುಷಿ ಆಯ್ತಾ?
ಹೌದು ಸರ್.
ಎಸ್, ಬನ್ನಿ ಇಲ್ಲಿ. ಯಾವ ಊರು?
ನಾವು ಚನ್ನಪಟ್ಟಣದಿಂದ ಬಂದಿದ್ದೇವೆ, ಪಾದಯಾತ್ರೆಯಿಂದ ಬಂದಿದ್ದು.
ಪಾದಯಾತ್ರೆಯಾ? ಎಷ್ಟು ದಿನಗಳ ಕಾಲ?
ನಾವು ಒಟ್ಟು 9 ದಿನ ಬಂದಿದ್ದೀವಿ. ಇಲ್ಲಿ ಸೇರೋದಕ್ಕೆ 9 ದಿನ ಆಗಿದೆ. ನಮ್ಮ ಗುರುಗಳು ಕಾಂತರಾಜ್ ಮೋರೆ ಅಂತ ಇದ್ದಾರೆ, ಅವರು ನಮ್ಮ ಗುರುಗಳು.
ನಮಸ್ಕಾರ.
ಅವರು 30ನೇ ವರ್ಷದ್ದು ಈ ಸತಿ ಬಂದ್ರೆ. ಹಾಗಾಗಿ ನಾವು 9 ದಿವಸದಿಂದ ಬಂದು ಇಲ್ಲಿ ಈಗ ಲಾಸ್ಟ್ ದಿನ ಇವತ್ತಿಗೆ ಕ್ಲೋಸ್ ಆಯ್ತು.
ಯಾವತ್ತು ಬಂದು ತಲುಪಿದ್ದು?
ನಿನ್ನೆ ಬಂದು ತಲುಪ್ತು.
ನಾವು ನಿನ್ನೆ ಮಂಗಳವಾರ ಬಂದು ತಲುಪಿದ್ರಿ.
ನಿನ್ನೆ ಬಂದು ತಲುಪ್ತು.
ದರ್ಶನ ಎಲ್ಲ ಆಯ್ತು?
ದರ್ಶನ ಆಯ್ತು.
ಹಾ, ಎರಡೆರಡು ಸಲ ದರ್ಶನ ಮಾಡಿದ್ರಿ,
ಎರಡೆರಡು ಸಲ ಮಾಡಿದೀವಿ ದರ್ಶನ. ಇವಾಗ ಸ್ಪೆಷಲ್ ಎಂಟ್ರಿ ಚೀಟಿ ಹಾಕೊಂಡು ಇವಾಗ ಹೋಗ್ತೀವಿ.
ಇವಾಗ ಹೋಗ್ತಾ ಇದ್ರಿ. ಓಕೆ, ಹೇಗಾಯ್ತು ಸರ್ ದರ್ಶನ?
ಸೂಪರ್ ಆಯ್ತು ಸರ್. ಹೊಸೂರಿನಿಂದ ಬಂದಿರೋದು ನಾವು.
ಹಾ, ಪಾದಯಾತ್ರೆ ಬಂದಿರಾ?
ದರ್ಶನ ಸೂಪರ್ ಆಯ್ತು. ಇಲ್ಲ ಸರ್, ಕಾರ್ಲಲ್ಲಿ ಬಂದಿರೋದು. ಸರಿ ಸರ್.
ಮಹಾಶಿವರಾತ್ರಿ ಇವತ್ತು dharmasthala ದಲ್ಲಿ ಏನ್ ಅನ್ಸುತ್ತೆ?
ಏನ್ ಸರ್, ಮಹಾಶಿವರಾತ್ರಿ ಚೆನ್ನಾಗಿ ನಡ್ತದೆ, ಸೂಪರ್ ಖುಷಿಯಾಗುತ್ತದೆ.
ತುಂಬಾ ಖುಷಿ ಆಗುತ್ತೆ. ನೋಡಿ ಬಾರಿ ತುಂಬಾ ಸಂತೋಷ ಆಗುತ್ತೆ, ಖುಷಿ ಆಗುತ್ತೆ.
ಖುಷಿ ಆಗತ್ತೆ.
ನಾವು ಹಾಸನಿಂದ ಬಂದಿರೋದು.
ಹಾಸನದಿಂದ
ನಾವು ಹಾಸನದಿಂದ ಪಾದಯಾತ್ರೆ ಬಂದಿವಿ.
ಪಾದಯಾತ್ರೆ ಹೆಂಗಾಯ್ತು?
ಪಾದಯಾತ್ರೆ ಸೂಪರ್ ಆಯ್ತು.
ಸೂಪರ್ ಆಗಾಯ್ತಾ? ಓಕೆ.
ಇದಕ್ಕೆ ಆರನೇ ವರ್ಷದ್ದು, ಆರನೇ ವರ್ಷ.
ಆರನೇ ವರ್ಷದ. ಓಕೆ, ಆರನೇ ವರ್ಷದ ಪಾದಯಾತ್ರೆ ಬಂದರತ್ತೆ. ಒಂದಷ್ಟು ಜನ ಭಕ್ತರು, ಭಕ್ತ ಸಾಗರ ಹರಿದು ಬರ್ತಾ ಇದೆ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿಗೆ ಭಕ್ತ ಸಾಗರ ಹರಿದು ಬರ್ತಾ ಇದೆ. ಬಹಳಷ್ಟು ವಿಶೇಷವಾಗಿ ಇಲ್ಲಿಗೆ ಭಕ್ತ ಸಾಗರ ಹರಿದು ಬರ್ತಾ ಇರುವಂತಹದ್ದು. ಅದರ ಜೊತೆಗೆ ಶ್ರೀ ಕ್ಷೇತ್ರ dharmasthala ದಲ್ಲಿ ನಡೆಯುವಂತಹ ಲಕ್ಷದೀಪೋತ್ಸವ ಮತ್ತು ಶ್ರೀ ಕ್ಷೇತ್ರ dharmasthala ನಡೆಯುವಂತಹ ಲಕ್ಷದೀಪೋತ್ಸವ ಇರ್ಬೋದು. ಅದರ ಜೊತೆಗೆ ಮಹಾಶಿವರಾತ್ರಿಯ ಇಂದು ಕೂಡ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಭಕ್ತ ಸಾಗರ ಇಲ್ಲಿಗೆ ಹರಿದು ಬರ್ತಾ ಇರುವಂತಹದ್ದು ಅದೆಲ್ಲವೂ ಕೂಡ ತಾವೀಗ ನೋಡ್ತಾ ಇದ್ದೀರಿ. ಮಾಳ ಹರ್ಷೇಂದ್ರ ಜೈನ್ ಅವರು dharmasthala ದ ಪರಮ ಭಕ್ತರು. ಇವರ ಮನೆಗೂ ಕೂಡ dharmasthala ದ ಹಾಸ್ಟೆಲ್ ರತ್ನಮಾನಸ ಹೆಸರನ್ನು ಇಟ್ಟಿದ್ದಾರೆ. ಏನ್ ಹೇಳ್ತೀರಿ ಮಹಾಶಿವರಾತ್ರಿ?
ಮಹಾಶಿವರಾತ್ರಿಯ ನಾಡಿನ ಸರ್ವ ಜನರಿಗೆ ಮಹಾಶಿವರಾತ್ರಿಯ ಶುಭಾಶಯಗಳು. dharmasthala ಅಂದ್ಕೂಡಲೇ ನಮ್ಗೆ ಶಿವನ ನೆನಪಾಗುತ್ತೆ, ಮಂಜುನಾಥ ಸ್ವಾಮಿ ನೆನಪಾಗುತ್ತೆ. ಹಲವು ಅವತಾರಗಳಲ್ಲಿ ಮಂಜುನಾಥನ ಅವತಾರ ಒಂದು. ನಮ್ಗೆ ಈ ವರ್ಷ ಬೆಳ್ಳಿ ರಥ ಎಳೆಯುವ ಅವಕಾಶ ಕೂಡಿ ಬಂದಿದೆ, ಚಿನ್ನದ ರಥ ಎಳೆಯುವ ಅವಕಾಶ ಕೂಡಿ ಬಂದಿದೆ. ನಾವು ನಿಜವಾಗಿ ಶಿವರಾತ್ರಿ ಮತ್ತೆ ಹಬ್ಬ ಹರಿದಿನ ಅಂದ್ರೆ dharmasthala ಕ್ಕೆ ಬರೋದು ಸ್ವಲ್ಪ ಯೋಚನೆ ಮಾಡ್ತೀವಿ. ಯಾಕಂದ್ರೆ ಲಕ್ಷಾನ್ ಲಕ್ಷ ಜನ ಬರ್ತಾರೆ. ಅದು ವಿಶೇಷವಾಗಿ ಈ ಸಮಯದಲ್ಲಿ ಹಲವಾರು ತಿಂಗಳುಗಳಿಂದ ಅವರ ಸಂಕಲ್ಪ ಮಾಡಿಕೊಂಡು ಅವ್ರು ಎಣಿಸಿದ ಆಸೆಗಳನ್ನು ಪೂರೈಸಿದಾಗ ಪಾದಯಾತ್ರೆ ಮಾಡ್ಕೊಂಡು ಬರುವ ಪಾದಯಾತ್ರೆಗಳ ಇದು ನಿಮ್ಮ ಚಾನೆಲ್ ಅಲ್ಲೇ ನೋಡ್ತಾ ಇದ್ವಿ 3-4 ದಿನದಿಂದ. ಆ ನಿಟ್ಟಿನಲ್ಲಿ ಬಹಳ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಭಕ್ತರಿಗೆ ಇದೊಂದು ಒಳ್ಳೆ ಶ್ರದ್ಧಾ ಕೇಂದ್ರ. ಈ ನಿಟ್ಟಿನಲ್ಲಿ ನಾವು ಇವತ್ತು ಬೆಂಗಳೂರಿಂದ ನಮ್ಮ ಸ್ನೇಹಿತರು ಶೀತಲ್ ಕುಮಾರ್, ಪ್ರಕಾಶ್ ಅವರು ಮತ್ತೆ ಬಿ ಪಾಟೀಲ್ ಅವರ ಜೊತೆಯಲ್ಲಿ ಬಂದಿದ್ದೀವಿ. ಇವತ್ತು ಬಹಳ ಉತ್ಸುಕರಾಗಿದ್ದೀವಿ ರಾತ್ರಿ ಚಿನ್ನದ ರಥವನ್ನು ಎಳೆಯುವುದಕ್ಕೆ, ಮಂಜುನಾಥ ಸ್ವಾಮಿಯ ದರ್ಶನ ಮಾಡಕ್ಕೆ ನಾವೆಲ್ಲ.
ತುಂಬಾ ಚೆನ್ನಾಗಿದೆ. ನಾವು ವರ್ಷ ವರ್ಷ ಬರ್ತೀವಿ.
ಯಾವ್ದು
ನಮ್ದು ಬೆಂಗಳೂರು.
ಪಾದಯಾತ್ರೆ ಮೂಲಕ ಬಂದ್ರೆ ಹೀಗೆ
ತುಂಬಾ ಖುಷಿ ಆಯ್ತು ಸರ್. ವರ್ಷ ವರ್ಷನೂ ಬರ್ತಾ ಇದೀವಿ. ಜನಸಂಖ್ಯೆ ಮತ್ತೆ ಪ್ರೋಗ್ರಾಮ್ಗಳು ಇದೇ ರೀತಿ ತುಂಬಾ ಅಂದಾನ ಮತ್ತೆ ಒಂದು ಒಳ್ಳೆ ಕಾರ್ಯಕ್ರಮ ಕೊಡ್ತಾ ಇದ್ದಾರೆ. ವರ್ಷ ವರ್ಷನೂ ಇದೇ ರೀತಿ ಜನಸಂಖ್ಯೆ ತುಂಬಾ ಚೆನ್ನಾಗಿರ್ತದೆ ಸರ್. ಭಾರಿ ಖುಷಿ ಆಯ್ತು.
ಯಾವ ರೀತಿಯಾಗಿ ಭಕ್ತರು ಹರಿದು ಬರ್ತಾರೆ ಅಂತ ನೋಡಿ. ಪುಟ್ಟ ಪುಟ್ಟ ಮಕ್ಕಳನ್ನ ತಮ್ಮ ಹೆಗಲಲ್ಲಿ ಕೂರಿಸಿಕೊಂಡು ಸಾಗುವಂತ ಭಕ್ತರು, ಅದರ ಜೊತೆಗೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಒಂದು ಎಲ್ಲಿಗೆ ಓಂ ನಮಃ ಶಿವಾಯ ಅಂತ ಮಂತ್ರವನ್ನ ಪಠಿಸುತ್ತಾ ಬರ್ತಾ ಇರುವಂತಹ ಭಕ್ತರು ಎಲ್ಲವೂ ಕೂಡ ತಾವೀಗ ನೋಡ್ತಾ ಇದ್ದೀರಿ. ಬಹಳ ಅದ್ಧೂರಿಯಾಗಿ ಬಹಳ ಭಕ್ತಿಯಿಂದ ಈ ಒಂದು ರಥೋತ್ಸವಕ್ಕೆ ಕಾಯ್ತಾ ಇರುವಂತಹ ಭಕ್ತರು ಶ್ರೀ ಕ್ಷೇತ್ರ dharmasthala ದ ದೇವಸ್ಥಾನದ ಮುಂಭಾಗದಲ್ಲಿದ್ದಾರೆ. ಅವರನ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಶ್ರೀ ಕ್ಷೇತ್ರ dharmasthala ದ ದೇವಸ್ಥಾನದ ಮುಂಭಾಗದಲ್ಲಿರುವಂತಹ ರಥದ ಚಿತ್ರಣವನ್ನ ನಾವೀಗ ನಿಮಗೆ ತೋರಿಸ್ತೀವಿ. ಯಾವ ರೀತಿಯಾಗಿ ಇದೆ ರಥ ಅನ್ನುವಂಥದ್ದನ್ನ ನಾವೀಗ ನಿಮಗೆ ತೋರಿಸ್ತಾ ಹೋಗ್ತೀವಿ. ಅದರ ಜೊತೆಗೆ ದೇವಸ್ಥಾನದ ಅಕ್ಕಪಕ್ಕ ಎಷ್ಟು ಸಂಖ್ಯೆಯಲ್ಲಿ ಭಕ್ತರು ಸೇರಿದ್ದಾರೆ ಎನ್ನುವಂಥದ್ದನ್ನು ಕೂಡ ನಾವೀಗ ನಿಮಗೆ ತೋರಿಸ್ತಾ ಇದೀವಿ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಭಕ್ತ ಸಾಗರ ಇಲ್ಲಿಗೆ ಹರಿದು ಬರ್ತಾ ಇರುವಂತದ್ದು, ಬಹಳ ದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿಗೆ ಹರಿದು ಬಂದಿರುವಂತದ್ದು. ಎಲ್ಲರೂ ಕೂಡ ಶ್ರೀ ಕ್ಷೇತ್ರ dharmasthala ದ ದೇವಸ್ಥಾನದ ಮುಂಭಾಗದಲ್ಲಿ ಸೇರಿರುವಂತದ್ದು. ಒಂದಷ್ಟು ಜನ ಶ್ರೀ ಕ್ಷೇತ್ರ dharmasthala ದ ಮಂಜುನಾಥ ಸ್ವಾಮಿಯ ದರ್ಶನವನ್ನ ಮಾಡೋದಕ್ಕೆ ಮತ್ತು ಮಂಜುನಾಥ ಸ್ವಾಮಿಯ ರಥೋತ್ಸವವನ್ನು ನೋಡೋದಕ್ಕೆ ಎಲ್ಲದಕ್ಕೂ ಕೂಡ ಕಾಯ್ತಾ ಇದ್ದಾರೆ. ಎಲ್ಲ ರಥೋತ್ಸವವನ್ನು ನೋಡೋದಕ್ಕೆ ಮತ್ತು ಆ ಒಂದು ರಥೋತ್ಸವದಲ್ಲಿ ಭಾಗಿಯಾಗೋದಕ್ಕೆ ಭಕ್ತ ಸಾಗರ ಕಾಯ್ತಾ ಇರುವಂತಹದ್ದು. ಒಂದು ಕಡೆ ಓಂ ನಮ ಶಿವಾಯ ಅನ್ನುವಂತಹ ಮಂತ್ರವನ್ನ ಪಠಿಸ್ತಾ ಇದ್ದಾರೆ, ಮತ್ತೊಂದು ಕಡೆಯಿಂದ ರಥೋತ್ಸವದ ವೈಭವಕ್ಕೆ ಕಾಯ್ತಾ ಇದ್ದಾರೆ. ಶ್ರೀ ಕ್ಷೇತ್ರ dharmasthala ದ ದೇವಸ್ಥಾನದ ಮುಂಭಾಗದಲ್ಲಿರ್ತಕ್ಕಂತಹ ಆ ಒಂದು ಭಕ್ತ ಸಾಗರದ ದೃಶ್ಯಾವಳಿಗಳನ್ನ ನಾವೀಗ ನಿಮಗೆ ತೋರಿಸ್ತಾ ಇದೀವಿ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿ ಭಕ್ತ ಸಾಗರ ಹರಿದು ಬರ್ತಾ ಇರುವಂತದ್ದು, ಹರಿದು ಬಂದಿರುವಂತಹದ್ದು. ಬಹಳ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮ ಮಹಾಶಿವರಾತ್ರಿಯಂದು ಶಿವನನ್ನ ಅಥವಾ ಮಂಜುನಾಥನನ್ನ ಆರಾಧಿಸಬೇಕು, ಮಂಜುನಾಥನ ದರ್ಶನ ಮಾಡಬೇಕು ಅಂತ ಹೇಳಿ ವಿಶೇಷವಾದಂತಹ ನೇಮ ನಿಷ್ಠೆಯಿಂದ ಭಕ್ತಿಯನ್ನ ಪಾಲಿಸಿಕೊಂಡು ಬಂದಿರುವಂತಹ ಭಕ್ತರೇ ಹೆಚ್ಚಿಲ್ಲಿ. ಎಲ್ಲ ಅದರಲ್ಲಿಯೂ ಕೂಡ ಸುಮಾರು 50ರಿಂದ 75 ಸಾವಿರದಷ್ಟು ಜನ ಇಲ್ಲಿ ಪಾದಯಾತ್ರೆಯ ಮೂಲಕ ಆಗಮಿಸಿ ಈ ಒಂದು ದೇವರ ದರ್ಶನವನ್ನ ಮಾಡುವಂಥದ್ದು, ದೇವರ ಪಠಣವನ್ನ ಮಾಡುತ್ತಾ ಓಂ ನಮ ಶಿವಾಯ ಅಂತ ಹೇಳ್ತಾ ಪಾದಯಾತ್ರೆಯನ್ನ ಮಾಡಿಕೊಂಡು ಇಲ್ಲಿಗೆ ಬಂದಿರುವಂತಹವರು ಬಹಳಷ್ಟು ಮಂದಿ ಇದ್ದಾರೆ. ಆ ಎಲ್ಲ ಜನ ಸಾಗರವನ್ನ ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಅಲ್ಲಿ ಪುಟ್ಟ ಪುಟ್ಟ ಮಕ್ಕಳನ್ನ ಮತ್ತೆ ನಿಮಗೆ ಇಂಥ ದೃಶ್ಯಗಳು ಸರ್ವೇ ಸಾಮಾನ್ಯ. ಯಾಕಂದ್ರೆ ಹೊತ್ತುಕೊಂಡು ಅವರನ್ನ ಹೆಗಲಲ್ಲಿ ಕೂರಿಸಿಕೊಂಡು ಬರುವಂತದ್ದು, ಯಾಕೆಂತಂದ್ರೆ ಈ ಕ್ರೌಡ್ ನಲ್ಲಿ ಇಲ್ಲಿ ಸಾಗುವಂಥದ್ದು ಬಹಳ ಕಷ್ಟ. ಅದರಲ್ಲಿಯೂ ಕೂಡ ಪುಟ್ಟ ಮಕ್ಕಳನ್ನ ಕ್ರೌಡ್ ನಲ್ಲಿ ಸಾಗಿಸುವಂತಹದ್ದು, ಪುಟ್ಟ ಮಕ್ಕಳನ್ನ ಕರ್ಕೊಂಡು ಹೋಗುವಂತದ್ದು ಎಲ್ಲವೂ ಕೂಡ ಕಷ್ಟ. ಯಾವ ರೀತಿಯಾಗಿ ಮಹಾಶಿವರಾತ್ರಿಯ ಸಂಭ್ರಮ ನಡೀತಾ ಇದೆ, ಮಹಾಶಿವರಾತ್ರಿಯ ಆ ಒಂದು ಕಾರ್ಯಕ್ರಮಗಳು ನಡೀತಾ ಇದೆ, ಮಹಾಶಿವರಾತ್ರಿಯ ಆ ಒಂದು ಭಕ್ತರ ಆ ಒಂದು ಪಾಲ್ಗೊಳ್ಳಿಕೆ ಹೇಗೆ ನಡೀತಾ ಇದೆ ಅನ್ನೋದ್ರ ಬಗ್ಗೆ ನಿಮಗೆ ವಿವರವಾದಂತಹ ಮಾಹಿತಿಯನ್ನ ಈ ಮೂಲಕ ಸುದ್ದಿ ಕೊಡ್ತಾ ಇದೆ. ಜೊತೆಗೆ ಇದು ಇನ್ನೂ ಕೂಡ ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಏನೇನ್ ನಡೀತಾ ಇದೆ ಅನ್ನುವಂಥದ್ದನ್ನ ಕೂಡ ನಾವು ನಿಮಗೆ ವಿವರಿಸ್ತಾ ಹೋಗ್ತೀವಿ. ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, Suddi News, dharmasthala.